ಅತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಮಿದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ವಿಶೇಷವಾಗಿ ಶಾಲಗ್ರಾಮದ ಮಹತ್ವವನ್ನು ಹೇಳಿ, ಅದಿರುವ ಜಾಗವೂ ಕೂಡ ಅತ್ಯಂತ ಪವಿತ್ರವಾದದ್ದು ಅಂತ ತಿಳಿಸಿ, ಅದಿರುವ ಮನೆಯಲ್ಲಿ ಯಾವುದೇ ಥರದ ವಿಕಾರಗಳು, ವೈಚಿತ್ರ್ಯಗಳು, ಅನರ್ಥಗಳು ಉಂಟಾಗುವುದಿಲ್ಲ ಅದರ ಸರಿಯಾದ ಆರೈಕೆ ಮಾಡಿದರೆ. ಆರೈಕೆ ಮಾಡಲಿಕ್ಕೆ ಯಾವುದೇ ರೀತಿಯಾದ ನಿಯಮಗಳು ಇಲ್ಲ. ತನಗೆ ಉಪಯೋಗವಾಗುವ ವಸ್ತುವನ್ನ ಅತ್ಯಂತ ನಿಷ್ಠೆಯಿಂದ ಬಳಸುವುದು ಅನ್ನುವುದೇ ಅದಕ್ಕೆ ಬೇಕಿರುವ ಅರ್ಹತೆ ಅನ್ನೋದಿಷ್ಟನ್ನು ತಿಳಿಸಿ, ಹರಿಶಬ್ದದ ಮಹತ್ವವನ್ನು ಮುಂದಿನ ಹರಿಶಬ್ದದ ಉಪಾಸನೆಯ ಮಹತ್ವ, ಹರಿಶಬ್ದದ ವಿಶೇಷತೆಯ ಜೊತೆಗೆ ಎಷ್ಟು ಕಾರುಣ್ಯ ಭಗವಂತನದ್ದು ಅಂತ ತಿಳಿಸುವ ಮಾತು ಮುಂದಿನದ್ದು. ಹರಿರ್ಯಾತಿ ಹರಿರ್ಯಾತಿ ದಸ್ಯು ವ್ಯಾಜೇನ ಯೋ ವದೇತ್ ಸೋಪಿ ಸದ್ಗತಿಮಾಪ್ನೋತಿ ಕಿತಿಂ ಸುಕೃತಿನೋ ಯಥಾ. ಹರಿ ಹೋಗ್ತಿದ್ದಾನೆ, ಹರಿ ಹೋಗ್ತಿದ್ದಾನೆ ಅಂತ ಒಬ್ಬ ಕಳ್ಳನ ನೆಪದಿಂದ ಹರಿಯ ಸ್ಮರಣೆ ಮಾಡಿದ್ರೂ ಕೂಡ ಅವನು ಪುಣ್ಯಲೋಕವನ್ನ ಪಡೀತಾನೆ. ಹೇಗೆ ಪುಣ್ಯವಂತರು ತಿಳಿದು ಮಾಡಿದಾಗ ಉತ್ತಮವಾದ ಗತಿಯನ್ನ ಪಡೆದ್ರೋ ಅದರ ಒಂದಂಶ ಇವನಿಗೂ ಕೂಡ ಅನುಕೂಲ ಇದೆ. ಹರಿಹಿ ಅಂತ ಸಂಸ್ಕೃತದಲ್ಲಿ ಕಳ್ಳ ಅನ್ನುವ ಅರ್ಥದಲ್ಲೂ ಇದೆ. ಹರಿಹಿ ಅಂದ್ರೆ ಸಿಂಹ ಅಂತ ಅರ್ಥ ಇದೆ, ಹರಿಹಿ ಅಂದ್ರೆ ಇಂದ್ರ ಅಂತ ಅರ್ಥ ಇದೆ, ಹರಿಹಿ ಅಂದ್ರೆ ಕಪಿ ಅಂತ ಅರ್ಥ ಇದೆ, ಹರಿಹಿ ಅಂದ್ರೆ ನಾರಾಯಣ ಅಂತ ಅರ್ಥ ಇದೆ, ಹರಿಹಿ ಅಂದ್ರೆ ಕಳ್ಳ ಅಂತನೂ ಅರ್ಥ ಇದೆ. ಹರಿರ್ಯಾತಿ ಹರಿರ್ಯಾತಿ, ಕಳ್ಳ ಓಡ್ತಾ ಇದ್ದಾನೆ, ಕಳ್ಳ ಓಡ್ತಾ ಇದ್ದಾನೆ ಅನ್ನುವ ಅರ್ಥದಲ್ಲೇ ಹರಿಶಬ್ದವನ್ನ ಬಳಸ್ತಾ ಇದ್ದಾನೆ. ನಮ್ಮಲ್ಲಿ ಇವತ್ತು ಇವತ್ತಿನ ಭಾಷೆಯಲ್ಲಿ ಹೇಳುವುದಾದ್ರೆ, ಅಂದ್ರೆ ಪ್ರಾಚೀನರು ಯಾರಾದ್ರೂ ಅದನ್ನ ಗಮನಿಸಿದ್ದಾಗಿದ್ರೆ ಅವರಿಗೆ ಹೀಗೆ ಹೇಳ್ಬೋದಿತ್ತು, ಆ ಹರಿರ್ಯಾತಿ ಅನ್ನೋದನ್ನ ಹೇಳಲಿಕ್ಕೆ ಇವತ್ತಿನ ಭಾಷೆಯಲ್ಲಿ ಹೇಳುವುದಾದ್ರೆ, ಬೆಳಿಗ್ಗೆ ಅಥವಾ ಯಾವುದೋ ಒಂದು ಪ್ರಸಂಗದಲ್ಲಿ ಹೊರಡಬೇಕು, ತಡ ಆಗ್ತಾ ಇದೆ, ಆವಾಗ ಹರಿ ಹರಿ ಅಂತ ಹೇಳಿದ್ರೂ ಅದು ಹರಿಯ ನೆನಪು ತಂದು ಕೊಡ್ತು ಅಂದ್ರೆ ಅವನಿಗೂ ಉತ್ತಮವಾದ ಗತಿ ಇದೆ. ಹರಿ ಅಂದ್ರೆ ಗಡಿಬಿಡಿ, ಕೂಡ್ಲೆ ಅನ್ನುವ ಅರ್ಥದಲ್ಲಿ ಹೆಚ್ಚು ಆರ್ ಆರ್ ವೈ, ಅದು ಹರಿನೇ. ಆ ನೆಪದಲ್ಲೂ ಅದು ಇಲ್ಲಿ ದಸ್ಯು ವ್ಯಾಜೇನ ಅಂತ ಹೇಳಿದ್ರು. ಹರಿ ಅನ್ನೋದು ತಡ ಮಾಡದೆ ಬೇಗನೆ ಅನ್ನೋ ಅರ್ಥದಲ್ಲೂ ಅದು ಪ್ರಯೋಗ ಆಗುತ್ತೆ. ಆ ಪ್ರಯೋಗದ ಉದ್ದೇಶ ಬರೀ ಕಳ್ಳನೇ ಅಂತ ಆಗದೆ ದಸ್ಯು ವ್ಯಾಜೇನ, ಕಳ್ಳನ ನೆಪದಲ್ಲಿ ದೇವರ ನೆನಪಾಯ್ತು ಅವನಿಗೆ. ಹರಿರ್ಯಾತಿ ಹರಿರ್ಯಾತಿ ಅಂತ ಹೇಳುವಾಗ ದೇವರ ನೆನಪಾಯ್ತು. ಬರೀ ಏನು ನಾಮಸ್ಮರಣೆ ಮಾತ್ರ ಮಾಡಿದ್ದು ಅನ್ನೋದರ ಫಲ ಅಲ್ಲ ಅದು. ಹೇಗೆ ಅಜಾಮಿಳನಿಗೆ ನಾರಾಯಣ ಅಂತ ಹೇಳಿದಾಗ ಅವನಿಗೊಂದು ವಿಷನ್ ಆಗುವುದಕ್ಕೆ ಕಾರಣ ಆಯ್ತದು, ಅವನಿಗೊಂದು ದರ್ಶನ ಆಯ್ತು. ತನ್ನ ನಾಮಸ್ಮರಣೆಯ ಬಲದಿಂದ ದೇವತೆಗಳು ಮತ್ತು ಯಮದೂತರು ಇಬ್ಬರೂ ಬಂದು ತನ್ನ ಕುತ್ತಿಗೆಗೆ ಹಗ್ಗ ಹಾಕಿ ಎಳ್ಕೊಂಡು ಹೋಗುವ ಪ್ರಸಂಗವನ್ನು ನೋಡಿ ಕೊನೆಗೆ ನಾರಾಯಣನ ನಾಮದ ಮಹಿಮೆ, ತಾನು ಎಷ್ಟು ಮೂರ್ಖ ಇದ್ದೇನೆ, ಎಂಥ ಸಂಪತ್ತು ನನ್ನ ಹತ್ರ ಇದ್ದೂ ಕೂಡ ನಾನು ಈ ಒದ್ದಾಟದಲ್ಲಿ ಬಿದ್ದಿದ್ದೇನೆ ಅಂತ ಅವನಿಗೊಂದು ಎಚ್ಚರ ಬರುವುದಕ್ಕೆ ಆ ನಾರಾಯಣ ಅನ್ನೋ ನಾಮ ಕಾರಣ ಆಯ್ತಲ್ವಾ? ಆದ್ರಿಂದ ಅದು ಮೋಕ್ಷಕ್ಕೆ ಕಾರಣ. ಬರೀ ನಾಮಸ್ಮರಣೆ ಮಾಡಿದ ತಕ್ಷಣನೇ ಮೋಕ್ಷ ಅಂತ ಹೇಳಲಿಲ್ಲ ಎಲ್ಲೂ, ಹೇಳುವುದೂ ಇಲ್ಲ ಎಲ್ಲೂ. ಅದು ಕೇವಲ ಕೆಲವೊಂದು ಸರ್ತಿ ಆ ನಾಮದ ಮಹಿಮೆಯನ್ನು ಹೇಳುವುದಕ್ಕಾಗಿ ಅಷ್ಟು ಒತ್ತು ಕೊಡ್ತಾರೆ. ಈಗ ಇವತ್ತು ಕಟ್ಟಿಗೆನೆ ಅಡಿಗೆ ಮಾಡಿತು, ಏ ಕಟ್ಟಿಗೆನ ಅಡಿಗೆ ಮಾಡಿದ್ದು, ಕಟ್ಟಿಗೆ ಇಟ್ಟವ ಇದ್ದಾನೆ, ಅದಕ್ಕೆ ಉಪ್ಪು ಹಾಕಿದವ ಇದ್ದಾನೆ, ನೀರು ತಂದು ಕೊಟ್ಟವ ಇದ್ದಾನೆ, ಬೆಳೆ ಬೆಳೆದವ ಇದ್ದಾನೆ, ಅದಕ್ಕೆ ಚೆನ್ನಾಗಿ ಒಳ್ಳೆ ಒಗ್ಗರಣೆ ಹಾಕಿದವನಿದ್ದಾನೆ, ಎಲ್ಲ ಎಷ್ಟು ಜನ ಇದ್ದಾರೆ. ಆದ್ರೂ ನೀವೇನ್ರಿ ಕಟ್ಟಿಗೆ ಒಳ್ಳೆ ಚೆನ್ನಾಗಿ ಅಡಿಗೆ ಮಾಡ್ತು ಅಂತ ಹೇಳ್ತಾ ಇದ್ದೀರಿ? ಎಲ್ಲವೂ ಹೌದು, ಇವತ್ತು ಕಟ್ಟಿಗೆನೂ ತುಂಬಾ ಒಳ್ಳೇದಿತ್ತು, ಆದ್ರಿಂದ ಅದರ ಸಹಕಾರ ಚೆನ್ನಾಗಿತ್ತು, ಎಷ್ಟೋ ಸರ್ತಿ ಉರಿಯುವುದೇ ಇರ್ತಿರ್ಲಿಲ್ಲ, ಇವತ್ತು ಚೆನ್ನಾಗಿ ಉರಿಯಿತು, ಆದ್ರಿಂದಾಗಿ ಇದರ ಕ್ರೆಡಿಟ್ ಅದಕ್ಕೂ ಹೋಗ್ಬೇಕು. ಅದೂ ಒಂದು ಕಾರಣ ಅನ್ನುವ ಅರ್ಥದಲ್ಲೇ ಆ ಪ್ರಯೋಗವನ್ನು ಮಾಡುವುದು ಹೇಗೋ ಹಾಗೆ ಈ ತರ ಭಗವಂತನ ನಾಮಸ್ಮರಣೆ ಬೇರೆ ಯಾವುದೋ ನೆಪದಲ್ಲಾದಾಗಲೂ ದೇವರು ನಮಗೆ ನೆನಪಾಗಿ ಅದರಿಂದ ಮತ್ತೆ ಹೆಚ್ಚಿನ ಒಳ್ಳೆಯ ಚಿಂತನೆಗೆ ಅದು ನಮ್ಮನ್ನ ತೊಡಗಿಸಿತು ಅನ್ನುವ ಕಾರಣಕ್ಕಾಗಿ ಅದನ್ನ ಪುಣ್ಯ ಪ ಪುಣ್ಯಪ್ರದವಾದದ್ದು. ಅದಕ್ಕಾಗಿ ಆದರೂ ನಾವು ದೇವರ ಹೆಸರನ್ನ ನಮ್ಮ ಪರಿಸರದಲ್ಲಿ ನಾಮ್ ನಾಮಕರಣ ಮಾಡುವಾಗ ಇಟ್ರೆ ಆ ನೆಪದಲ್ಲಾದ್ರೂ ದೇವರ ನೆನಪಾಗುತ್ತೆ. ಇಲ್ಲ ಅಂದ್ರೆ ಅರ್ಥ ಇಲ್ಲದ ಯಾವುದೋ ಪ್ರಾಣಿ ಪಕ್ಷಿಗಳ ಹೆಸರನ್ನು ಇಟ್ಟು ಅರ್ಧಂಬರ್ಧ ಹೆಸರನ್ನ ಕರೆದು ಮಧುಸೂದನ ಅಂತ ಇಟ್ಟರು ಕೂಡ ಮಧು ರಾಕ್ಷಸನನ್ನೇ ಕರೆಯುವ ಹಾಗಾಯ್ತು ಅಂದ್ರೆ ಆವಾಗ ನಾವು ಒಳ್ಳೆಯ ಉದ್ದೇಶದಿಂದ ನಡೆದ ಕೆಲಸವೂ ಕೂಡ ನಮಗೆ ಅಪಾರ್ಥಕ್ಕೆ ಕಾರಣವಾಗುವಂತಹ ಸಂಗತಿಗಳೇ ಹೆಚ್ಚಿರುತ್ತೆ. ಈ ಕಾರಣಕ್ಕಾಗಿ ನಮಗೆ ಎಚ್ಚರ ಇರಬೇಕಾದದ್ದು. ನಮ್ಮ ನಾಮದಲ್ಲಿ ಈಗ ಏನೋ ಒಂದು ಸೇರ್ಕೊಂಡ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ, ಏನೋ ಒಂದು ಎಡವಟ್ಟು ಅರ್ಥ ಇಲ್ಲದ ಹೆಸರಾಗ್ಬಿಟ್ಟಿದೆ, ಅದಕ್ಕೆ ಕನಿಷ್ಠ ಪಕ್ಷ ಒಂದು ರಾಮ ಅಂತನೋ ಕೃಷ್ಣ ಅಂತನೋ ನಮ್ಗೆ ಯಾವ ಭಗವಂತನ ರೂಪ ಇಷ್ಟವೋ ಅದನ್ನು ಸೇರ್ಸ್ಕೊಂಡ್ಬಿಟ್ರೆ ಮುಗಿದೋಯ್ತಷ್ಟೇ.
ನೀವು ಸೈನ್ ಮಾಡುವಲ್ಲಿ ಎಲ್ಲಿ ಬೇಕೋ ಅಲ್ಲೆಲ್ಲ ಹಾಗೆ ಮಾಡಿ, ಆದ್ರೆ ಉಳಿದ ಕಡೆ ತಮ್ಮನ್ನು ಗುರುತಿಸಿಕೊಳ್ಳುವಾಗ ಎಷ್ಟೋ ಜನ ಹಾಗೆ ಮಾಡ್ತಾರೆ. ಎಷ್ಟೋ ದೇಶಗಳಲ್ಲಿ ರಾಮ ಶಬ್ದವನ್ನು ತಮ್ಮ ಶಬ್ದದ ಜೊತೆಗೆ ಸೇರಿಸ್ಕೊಳ್ತಾರೆ. ಅಥವಾ ಯಾವ ಭಗವಂತನ ರೂಪ ಇಷ್ಟವೋ, ಯಾವ ಪದ ಭಗವಂತನದ್ದು ಬಹಳ ಮುಖ್ಯವಾದದ್ದು ಅದನ್ನು ಸೇರಿಸ್ಕೊಳ್ಬೇಕು ಕನಿಷ್ಠ ಪಕ್ಷ. ಆ ಹೆಸರಲ್ಲಾದ್ರೂ ಕೇಳುವವನಿಗೆ, ಹೇಳುವವನಿಗೆ ನಮ್ಮಿಂದ ಎಷ್ಟು ಜನರಿಗೆ ಪುಣ್ಯ ಬರುತ್ತೆ. ನಮ್ಮ ಹೆಸರೇ ಅಸಂಬದ್ಧ ಇದ್ದು ಹೇಳುವವ ಅದನ್ನು ಅರ್ಥನೂ ಮಾಡ್ಕೊಳ್ಳಿಕ್ಕಾಗದೆ ಅದನ್ನು ಇನ್ನಷ್ಟು ಅನರ್ಥವನ್ನೂ ಮಾಡಿಕೊಳ್ಳುವ ಸ್ಥಿತಿಗೆ ಬಂತು ಅಂದ್ರೆ ಅಷ್ಟು ದೋಷಗಳಿಗೆ ನಾವು ತಪ್ಪು ಕಾರಣ, ತಪ್ಪು ಆ ದಾರಿಯನ್ನ ಸೂಚಿಸಿದ ಹಾಗಾಗುತ್ತೆ. ಅದರಿಂದಾಗಿ ನಮ್ಮ ಹೆಸರು ನಮ್ಗೆ ಮಾತ್ರ ಹಿತಕಾರಿ ಅಲ್ಲ, ನಮ್ಮ ಹೆಸರನ್ನು ಉಚ್ಚಾರಣೆ ಮಾಡಿದವನಿಗೂ ಕೂಡ ಉತ್ತಮವಾದ ದಾರಿಯನ್ನು ತೋರಿಸುವ ನೆಪದಲ್ಲಿ ಇರಬೇಕು. ನೋಡಿ, ಕಳ್ಳ ಅನ್ನುವ ಅರ್ಥದಲ್ಲೂ ಒಳ್ಳೆ ಹೆಸರನ್ನ ಇಟ್ಟುಕೊಂಡದ್ರಿಂದ ಅವನಿಗೆ ಪುಣ್ಯ ಬಂತು ಅಂತಂದ್ರೆ, ನಮ್ಮ ಒಳ್ಳೆ ಹೆಸರನ್ನು ಇಟ್ಕೊಳ್ಳುವಲ್ಲೂ ನಾವು ತಪ್ಪಿ ಬಿದ್ದೆವು ಅಂತಾದ್ರೆ ಎಷ್ಟು ಆ ಅನ್ಫಾರ್ಚುನೇಟ್ ನಾವು ಅಂತ ಮತ್ತೆ ಮತ್ತೆ ಯೋಚನೆ ಮಾಡಬೇಕಾದ ಸಂಗತಿ. ಯಾರಿಗೂ ಇಡದೇ ಇರುವ ಹೆಸರು ಇರಬೇಕು ಅಂತ ಹೇಳಲಿಕ್ಕೆ ಹೋಗಿ ಏನೇನೋ ಅಸಂಬದ್ಧಗಳನ್ನೆಲ್ಲ ನಾವು ಇವತ್ತು ನೋಡ್ತೇವೆ. ಯಾರಿಗೂ ಇರಬಾರ್ದು ಆ ಹೆಸರು ಅಂತ. ಯಾರು ಮಾಡದ ಕೆಲಸ ಏನಲ್ಲ ಅದು. ಅಂದ್ರೆ ಜಗತ್ತಿನಲ್ಲಿ ಸಂತತಿ ಪ್ರ ವೃದ್ಧಿ ಅಂತ ಅನ್ನೋದು ಸಹಜವಾದ ಪ್ರಕ್ರಿಯೆ. ಅದಕ್ಕಾಗಿ ಆ ಒಳ್ಳೆಯ ಸಂಸ್ಕಾರ ಬರಬೇಕು ಅಂತ ಬಯಸುವುದು ತಪ್ಪಲ್ಲ. ಆದ್ರೆ ಸಂಸ್ಕಾರ ಏನು ಕೊಡದೆ ಹೆಸರಿನಲ್ಲಿ ಮಾತ್ರ ಅಪೂರ್ವತೆ ಇರಬೇಕು ಅಂತ ಬಯಸುವುದ್ರಲ್ಲಿ ಏನು ವಿಶೇಷತೆ ಕಾಣುವುದಿಲ್ಲ. ಆಯ್ತು, ಹೆಸರೇ ಒಳ್ಳೆಯದನ್ನ ಕೊಡಬೇಕು ಅಂತ ಬಯಸಿ ಕೊಡುವಾಗ ಒಳ್ಳೆಯದು ಅಂತ ಅನ್ನೋದು ಅನ್ನೋದರ ಮಾನದಂಡವೇ ಬೇರೆ ಆಗಿಬಿಟ್ರೆ ಬೇರೆಯವರಿಗೆ ಉಚ್ಚಾರಣೆ ಮಾಡ್ಲಿಕ್ಕೆ ಕಷ್ಟ ಆಗ್ಬಾರ್ದು ಅನ್ನೋದನ್ನು ಯೋಚನೆ ಮಾಡ್ತೇವೆ. ಖಂಡಿತ ಅದು ಒಂದು ಒಳ್ಳೆಯ ಅಂಶವೇ. ಆದ್ರೆ ಉಚ್ಚಾರಣೆ ಮಾಡ್ಲಿಕ್ಕೆ ಬರದೇ ಇರುವವರನ್ನೇ ನಾವು ಗಣನೆಯಲ್ಲಿ ಇಟ್ಟುಕೊಂಡು ಉಚ್ಚಾರಿಸ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿದ್ರೆ ಆಗ ಮಗುವಿಗ ಅಥವಾ ಆ ವ್ಯಕ್ತಿಗೆ ಮುಂದೆ ಅದರಿಂದ ಆಗಬಹುದಾದ ಅನರ್ಥಗಳಿಗೂ ಹೆಸರಿಟ್ಟವರೇ ಹೊಣೆಗಾರರಾಗ್ತಾರೆ ಅನ್ನುವುದು ಮನಸ್ಸಲ್ಲಿರ್ಬೇಕು. ಹಾಗಾಗಿ ಹರಿ ಅನ್ನುವ ಶಬ್ದ ಕಳ್ಳತನ ಮಾಡುವವನು ಅಂತ ಅರ್ಥ. ಹರಿ ಹರತಿ ಅಪಹರತಿ, ಅಪಹರಿಸುತ್ತಾನೆ. ಒಂದು ಮಾತೆ ಹಿಂದೆ ಬಂದು ಹೋಯಿತು ಅನ್ಸುತ್ತೆ. ನಾರಾಯಣ ಅನ್ನುವನು ಜಗತ್ತಿನಲ್ಲಿ ಎಲ್ಲರಿಗಿಂತ ದೊಡ್ಡ ಕಳ್ಳ ಅಂತ. ಭಕ್ತರ ಪಾಪಗಳನ್ನು ಅಪಹರಿಸುವುದರಲ್ಲಿ ಅವನಿಗೆ ಸಮನಾದ ಮತ್ತೊಬ್ಬ ವ್ಯಕ್ತಿ ಇಲ್ಲ ಅಂತ. ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪಗಳ ಮೂಟೆಯನ್ನ ಕ್ಷಣ ಮಾತ್ರದಲ್ಲಿ ಕಳೆದು ಬಿಡುವಂತಹ ತಾಕತ್ತು ಆತನಿಗಿದೆ. ಅಷ್ಟೇ ಅಲ್ಲ, ಮುಂದೆ ಇನ್ನೆಷ್ಟು ಜನ್ಮದಲ್ಲಾಗುತ್ತೋ ಅದೂ ಕೂಡ ಅವನ ನಾಮಸ್ಮರಣೆಯಿಂದಲೇ ಪರಿಹಾರ ಆಗುವಷ್ಟು ತೀಕ್ಷ್ಣವಾದ ನಾಮ, ಸೂಕ್ಷ್ಮವಾದ ನಾಮ, ಕಠಿಣವಾದ ನಾಮ, ಅತ್ಯಂತ ಬಲಶಾಲಿಯಾದ ನಾಮ ಅಂತ ಒತ್ತಿ ಹೇಳುವುದರ ಹಿನ್ನೆಲೆ ಆ ನಾಮ ಅನ್ನುವುದು ಕೂಡ ಗುಣವಾಚಕವಾಗಿರುತ್ತೆ. ಅಪಹರತಿ ಹೌದು, ಕಳ್ಳ ಅನ್ನುವ ಹೆಸರು ನಾವು ಹೇಳುವಾಗ್ಲೂ ದೇವರನ್ನ ಕಳ್ಳ ಅಂತ ಕರೆದ್ರೆ, ಈಗ ಮಗುವನ್ನ ಕೆಲವೊಮ್ಮೆ ಪ್ರೀತಿಯಿಂದ ಕಳ್ಳ ಅಂತ ಕರೆಯುತ್ತೇವೆ. ಆ ಕಳ್ಳ ಅಂತ ಕರೆಯುವುದರ ಉದ್ದೇಶ ಏನು? ನಮ್ಮ ಹೃದಯವನ್ನ ಕದ್ದು ಬಿಡುತ್ತೆ. ತನ್ನ ನೋಟದಿಂದ, ತನ್ನ ಮಾತಿನಿಂದ, ತನ್ನ ಆ ನಡೆಯಿಂದ, ತನ್ನ ಬೇರೆದೇ ಆದಂತಹ ಕೆಲವು ಗೆಸ್ಚರ್ಗಳಿಂದ ನಮ್ಮ ಮನಸ್ಸನ್ನು ಕದ್ದು ಬಿಡುತ್ತೆ. ಹಾಗಾಗಿ ಅದಕ್ಕೆ ಕಳ್ಳ ಅನ್ನುವುದು ಅದು ಆ ಬಾಧಕವಾದ ಶಬ್ದ ಅಲ್ಲ, ಅದರ ಮರ್ಯಾದೆಯನ್ನೇ ತೆಗೆಯುವ ಶಬ್ದ ಅಲ್ಲ. ಛೀ ಕಳ್ಳ ಅಂತ ಆ ಬೈಗುಳದಲ್ಲೂ ಒಂದು ಪ್ರೀತಿ ಇರುತ್ತೆ, ಅದರ ಜೊತೆಗೆ ಅದರಲ್ಲೊಂದು ಗುಣ ಚಿಂತನೆ ಇರುತ್ತೆ. ಯಾವುದೇ ಶಬ್ದವೂ ಕೂಡ ಅದರ ಗುಣಾನುಸಂಧಾನದ ಮೇಲೆ ಅದು ಒಳ್ಳೆದೋ ಕೆಟ್ಟದೋ ಅನ್ನೋದು ಹೋಗುತ್ತೆ. ಹಾಗಾಗಿ ಭಗವಂತನನ್ನ ಕಳ್ಳ ಅಂತ ಕರೆಯುವುದು ನಮ್ಮ ಪಾಪಗಳನ್ನ ಕದಿಯುವವ ಅನ್ನುವ ಅರ್ಥದಲ್ಲಿ. ಹಾಗಾಗಿ ಆ ಅರ್ಥ ಭಗವಂತನದ್ದು ನೆನಪಾಯಿತು ಅಂದ್ರೆ ಕಳ್ಳ ಅನ್ನುವ ಅರ್ಥದಲ್ಲೇ ಪ್ರಯೋಗಿಸಿದ ಹರಿ ಅನ್ನುವ ಶಬ್ದ ಅವನಿಗೆ ಸದ್ಗತಿಂ, ಸದ್ಗತಿಯನ್ನೇ ಸೋಪಿ ಸದ್ಗತಿ ಮಾಪ್ನೋತಿ ಗತಿಂ ಸುಕೃತಿನೋ ಯಥಾ. ಒಳ್ಳೆಯ ಕರ್ತವ್ಯವನ್ನ, ಒಳ್ಳೆಯ ಕರ್ ಕರ್ಮಗಳನ್ನ ನಡೆಸಿದ, ಕರ್ತವ್ಯ ಪ್ರಜ್ಞೆಯಿಂದ ಕರ್ಮಗಳನ್ನ ನಡೆಸಿದಂಥವನ ಗತಿಗೆ ಹೇಗೆ ಒಳ್ಳೆಯದನ್ನೇ ಅದು ದಾರಿಯಾಗಿ ತೋರಿಸುತ್ತೋ ಹಾಗೆ ಇವನಿಗೂ ಕೂಡ ಸದ್ಗತಿಯೇ ಸಿಗುತ್ತೆ, ಪುಣ್ಯಲೋಕಗಳನ್ನೇ ಹೊಂದುತ್ತಾನೆ. ಅಂದ್ರೆ ಪುಣ್ಯಲೋಕಗಳನ್ನು ಹೊಂದಿದ್ರ ಉದ್ದೇಶ ಅವನಿಗೆ ತಿಳುವಳಿಕೆ ಇಲ್ಲದೆ ಇರಬಹುದು, ಇಷ್ಟ ಅರ್ಥ ಅಂತೂ ಆಗಿದೆ, ವಿಶೇಷ ಗತಿ ಇಲ್ಲದೆ ಇರಬಹುದು. ಆದ್ರೆ ಪಾಪಗಳ ಪರಿಹಾರ ಆದದ್ರಿಂದ ಇನ್ನು ಒಳ್ಳೆಯ ಚಿಂತನೆ ಬರ್ಲಿಕ್ಕೆ ಅವಕಾಶ ಇದೆ, ಒಳ್ಳೆಯ ಸಜ್ಜನರ ಸಹವಾಸ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಈ ಪದ್ಯದ ಮೂಲಕ ವೇದವ್ಯಾಸರು ಸಂಗ್ರಹ ಮಾಡಿ ಈ ಪದ್ಯದಲ್ಲಿ ಹೇಳಿದ್ದಾರೆ.